ಶ್ರೀ ಮಹಾಕಾರಣೀಕ ಪ್ರಣವರೂಪಿ ಬಸವ ಗುರುವೆ.
ಕಾಮಿತಾರ್ಥ ಫಲವನೀವ ದೇವ ಕಂದ ಬಸವ ಗುರುವೆ.
ಶಿವನ ಕರುಣೆ ಧರಿಸಿಕೊಂಡು ಇಳಗೆ ಬಂದು ಬಸವ ಗುರುವೆ.
ಭವದ ತಿಮಿರ ಕಳೆಯುವಂಥ ಭಾನುವಾದೆ ಬಸವ ಗುರುವೆ.
ಏರು 600 ವರುಷ ನಡೆಯುತ್ತಿರಲು ಬಸವ ಗುರುವೆ.
ಭರತ ಭೂಮಿಯಲ್ಲಿ ಮರೆವು ವ್ಯಾಪಿಸಿತ್ತು ಬಸವ ಗುರುವೆ.
ವರ್ಣಭೇದ ವರ್ಗಭೇದ ತುಂಬಿ ತುಳುಕೆ ಬಸವ ಗುರುವೆ.
ಪೂರ್ಣ ಜ್ಞಾನವಿರದ ಜನತೆ ಬಳಲುತ್ತಿತ್ತು ಬಸವ ಗುರುವೆ.
ಪಂಕದಲ್ಲಿ ಬಿದ್ದ ಮುಗ್ಧ ಪಶುವಿನಂತೆ ಬಸವ ಗುರುವೆ.
ಶಂಕೆಯಲ್ಲಿ ಮನುಜ ಕುಲವು ತೊಳಲುತ್ತಿತ್ತು ಬಸವ ಗುರುವೆ.
ಮರುಕದಿಂದ ಮೇಲಕ್ಕೆತ್ತಿ ಧೈರ್ಯವಿತ್ತೆ ಬಸವ ಗುರುವೆ.
ಕರುಣ ಹೃದಯಿ ತ್ಯಾಗಮಯಿ ಬಿರುದ ತಾಳ್ದೆ ಬಸವ ಗುರುವೆ.
ಬಾಗೆವಾಡಿ ಮಾದಿರಾಜ ಮುದ್ದು ತನುಜ ಬಸವ ಗುರುವೆ.
ಅಗ್ರಪುರುಷ ಶರಣ ಶ್ರೇಷ್ಠ ಅಂಘ್ರಿ ಪರುಷ ಬಸವ ಗುರುವೆ.
ತಾಯಿ ಮಾದಲಾಂಬೆಯುದರದಲ್ಲಿ ಬಂದ ಬಸವ ಗುರುವೆ.
ತಾಯಿ ತಂದೆ ಸಂಗನೆಂದು ಅವನಿಗೊಲಿದೆ ಬಸವ ಗುರುವೆ.
ವೇದಶಾಸ್ತ್ರ ಪುರಾಣಗಳವರೆಗೆ ಇಕ್ಕಿ ಬಸವ ಗುರುವೆ.
ಸ್ವಾದ ಸಹಿತ ವಚನ ಸುಧೆಯ ಜಗಕ್ಕೆ ಇತ್ತೆ ಬಸವ ಗುರುವೆ.
ಕೊರಳ ಬಳಸಿ ಇದ್ದ ಜಾತಿ ಪಾಶ ಕಿತ್ತೆ ಬಸವ ಗುರುವೆ.
ಅರಿವಿನಿಂದ ಬೆರೆದ ಧೀರ ನಿಲುವ ತಳೆದೆ ಬಸವ ಗುರುವೆ.
ಗಾಂಪನಂತೆ ಮೂಢತನದ ಬಲೆಗೆ ಸಿಗದೆ ಬಸವ ಗುರುವೆ.
ಸಂಪ್ರದಾಯಕ್ಕಿಂತ ಸತ್ಯ ಶ್ರೇಷ್ಠವೆಂದೆ ಬಸವ ಗುರುವೆ.
ಹೆತ್ತ ತಾಯಿ ತಂದೆಯರನು ತೊರೆದೆ ನೀನು ಬಸವ ಗುರುವೆ.
ಸ್ತುತ್ಯ ಮಾರ್ಗ ಹಿಡಿದು ವಿಶ್ವ ಜ್ಯೋತಿಯಾದೆ ಬಸವ ಗುರುವೆ.
ಕೂಡಲದ ಕ್ಷೇತ್ರದಲ್ಲಿ ತಪವಗೈದೆ ಬಸವ ಗುರುವೆ.
ಹಾಡಿ ಮೆರೆದೆ ಶಿವನ ಕರುಣೆ ಧರಿಸಿಕೊಂಡು ಬಸವ ಗುರುವೆ.
ಜಗದ ಗುರುಗಳಾರು ನಿನಗೆ ಗುರುಗಳಲ್ಲ ಬಸವ ಗುರುವೆ.
ಜಗದ ಒಡೆಯ ಸಂಗಮನ ಕರುಣೆ ಪಡೆದೆ ಬಸವ ಗುರುವೆ.
ದೇವನಾಜ್ಞೆ ಹೊತ್ತು ಕಲ್ಯಾಣವ ಸೇರ್ದೆ ಬಸವ ಗುರುವೆ.
ಪಾವನಿಸಿದೆ ಪಾದವಿಟ್ಟು ಪುಣ್ಯ ಪುರುಷ ಬಸವ ಗುರುವೆ.
ಮಂಗಳಾತ್ಮೆ ಗಂಗಾಂಬಿಕೆ ಮಡದಿಯಾಗೆ ಬಸವ ಗುರುವೆ.
ಲಿಂಗಪಥದ ಕಾರ್ಯದಲ್ಲಿ ವ್ರತವ ತೊಟ್ಟೆ ಬಸವ ಗುರುವೆ.
ಜ್ಞಾನನಿಧಿ ನೀಲಾಂಬಿಕೆ ಕೈಯ ಪಿಡಿದು ಬಸವ ಗುರುವೆ.
ಸನ್ನುತಾಂಗ ಶರಣನಾಗಿ ಶಿವನ ನೆರೆದೆ ಬಸವ ಗುರುವೆ.
ಸತಿಯ ಹಿಡಿದು ಬ್ರಹ್ಮಚರ್ಯ ವ್ರತವ ತೊಟ್ಟ ಬಸವ ಗುರುವೆ.
ಸತಿಯರನ್ನೇ ತಾಯಿ ಎಂದ ನಿಜವೇ ರಕ್ತ ಬಸವ ಗುರುವೆ.
ಆತ್ಮಲೇಸು ಜಗದಲೇಸು ಮುಖ್ಯವೆಂದೆ ಬಸವ ಗುರುವೆ.
ಆತ್ಮದರಿವು ಮೂಡದವನು ವ್ಯರ್ಥವೆಂದೆ ಬಸವ ಗುರುವೆ.
ಮರ್ತ್ಯದೊಳಗೆ ಮಹಾಮನೆಯ ಕಟ್ಟಿ ಮೆರೆದೆ ಬಸವ ಗುರುವೆ.
ಸತ್ಯಶೀಲರನ್ನು ನಿನ್ನ ಬಳಿಗೆ ಸೆಳೆದೆ ಬಸವ ಗುರುವೆ.
ಅನುಭವದ ಮಂಟಪವನ್ನು ರಚಿಸಿ ನೀನು ಬಸವ ಗುರುವೆ.
ಅನುಭವವೇ ಶಿವನ ನೊಲಿಪ ಮಾರ್ಗವೆಂದೆ ಬಸವ ಗುರುವೆ.
ಜನ್ಮದಿಂದ ಯಾರು ಶ್ರೇಷ್ಠರಲ್ಲವೆಂದೆ ಬಸವ ಗುರುವೆ.
ಮಾನ್ಯತೆಯು ಜ್ಞಾನದಿಂದ ಎಂದು ಸಾರಿ ಬಸವ ಗುರುವೆ.
ಅಪ್ಪ ಬಪ್ಪ ಎಂದು ಕರೆದು ಅಂತ್ಯಜನನು ಬಸವ ಗುರುವೆ.
ಒಪ್ಪವಾದ ಬಾಳನಿತ್ತು ರೂಪವಿತ್ತೆ ಬಸವ ಗುರುವೆ.
ನಿರಾಕಾರ ದೇವನನು ಅರಿಯರೆಂದು ಬಸವ ಗುರುವೆ.
ಅರುಹ ತೋರ್ವ ಕುರುಹುವನ್ನು ಕರಕೆಯಿತ್ತೆ ಬಸವ ಗುರುವೆ.
ವಚನಶಾಸ್ತ್ರ ಸುಧೆಯ ನಿತ್ತ ಯುಗ ಪುರುಷ ಬಸವ ಗುರುವೆ.
ಶುಚಿತ್ವದ ನವಪಥವನ್ನು ರಚಿಸಿಕೊಟ್ಟ ಬಸವ ಗುರುವೆ.
ಶುದ್ಧಿ ಬೇರೆ ಶುಚಿಯು ಬೇರೆ ಎಂದು ಸಾರಿ ಬಸವ ಗುರುವೆ.
ಶುದ್ಧಗೈದೆ ಪತಿತ ಕುಲವ ದೀಕ್ಷೆ ನೀಡಿ ಬಸವ ಗುರುವೆ.
ದಯವ ತೊರೆದರದು ಧರ್ಮವಾಗದೆಲ್ದೆ ಬಸವ ಗುರುವೆ.
ನ್ಯಾಯನಿಷ್ಠೆ ಎರಡು ಶಿವನ ನಯನವೆಂದೆ ಬಸವ ಗುರುವೆ.
ದೇವನೊಬ್ಬ ನಾಮ ಹಲವು ಇದು ಸತ್ಯ ಬಸವ ಗುರುವೆ.
ಭಾವಶುದ್ಧಿಯಿಂದ ಬೇರೆ ಮುಕ್ತಿಯಿಲ್ಲ ಬಸವ ಗುರುವೆ.
ಕಾಯಕದ ಮಾಟದಲ್ಲಿ ಕೂಟ ಕಂಡ ಬಸವ ಗುರುವೆ.
ಕಾಯಕವೇ ಕೈಲಾಸ ಸೂತ್ರವಿತ್ತ ಬಸವ ಗುರುವೆ.
ಮನುಜರಲ್ಲಿ ಜಾತಿ ಭೇದ ಸಲ್ಲದೆನುತ ಬಸವ ಗುರುವೆ.
ಮಾನವೀಯ ಪ್ರೇಮ ತೋರ್ದ ಶಿವಾಚಾರಿ ಬಸವ ಗುರುವೆ.
ರೂಢಿಯೊಳಗೆ ಮೂಢತನವು ಕಾಡುತ್ತಿರಲು ಬಸವ ಗುರುವೆ.
ದೃಢತೆಯಿಂದ ಹಿಡಿದ ಗಣಾಚಾರದಲಗ ಬಸವ ಗುರುವೆ.
ತಾನು ಭಕ್ತ ಲೋಕವೆಲ್ಲ ದೇವನೆಂದು ಬಸವ ಗುರುವೆ.
ತಾನು ಉರಿದು ಬೆಳಕ ನಿತ್ತ ತ್ಯಾಗ ದೀಪ್ತಿ ಬಸವ ಗುರುವೆ.
ಕಲ್ಯಾಣದ ಬಿಜ್ಜರಸನ ಮಂತ್ರಿಯಾದೆ ಬಸವ ಗುರುವೆ.
ಚೆಲ್ಲವರಿದೆ ಪವಾಡಗಳ ಜಗದ ಹಿತಕ್ಕೆ ಬಸವ ಗುರುವೆ.
ಪ್ರಥಮ ಗುರುವೆ ಪ್ರಮಥ ಗುರುವೆ ಆದಿಗುರು ಬಸವ ಗುರುವೆ.
ಮಥನಗೈದು ಲಿಂಗವಂತ ಧರ್ಮ ಕೊಟ್ಟ ಬಸವ ಗುರುವೆ.
ಸದ್ಗುರುವೆ ಮಹಾಗುರುವೆ ದೇವಗುರು ಬಸವ ಗುರುವೆ.
ಚಿದ್ಗುರುವೇ ಜಗದ್ಗುರುವೆ ಪ್ರಾಣದೊಡೆಯ ಬಸವ ಗುರುವೆ.
ಎಮ್ಮಗಳನ್ನು ಸಲಹಲಿಕ್ಕೆ ಮಣಿಹಾತ್ತೆ ಬಸವ ಗುರುವೆ.
ಗಮ್ಯನಯ್ಯ ನೀನು ಭಕುತಿ ಅಸ್ತ್ರವಿರಲು ಬಸವ ಗುರುವೆ.
ಲಕ್ಷ ಯೋನಿಯೊಳಗೆ ನಾನು ತಿರುಗಿ ಬಂದೆ ಬಸವ ಗುರುವೆ.
ರಕ್ಷಿಸಯ್ಯ ಜಿಯ ಎಂದು ಪಾದ ಹಿಡಿದೆ ಬಸವ ಗುರುವೆ.
ಮರಳಿ ಮರಳಿ ಬರಲು ಆರೆ ಮರವಿನಲ್ಲಿ ಬಸವ ಗುರುವೆ.
ಕರುಣೆ ತೋರಿ ಬೆಳಗ ನಿತ್ತು ಮುಂದೆ ನಡೆಸು ಬಸವ ಗುರುವೆ.
ಸಕಲ ಶಕ್ತಿ ನೀನೆ ಎಂದು ಪಾದ ಕೊಲಿದೆ ಬಸವ ಗುರುವೆ.
ಗುಣದ ಕೊಳೆಯ ಕಳೆದು ಶೋಕ ಹರಿಸು ಬಸವ ಗುರುವೆ.
ಹೃದಯ ಬಟ್ಟಲಲ್ಲಿ ಭಕ್ತಿ ರಸವ ತುಂಬು ಬಸವ ಗುರುವೆ.
ಸ್ವಾದ ಸವಿಯಲಿಕ್ಕೆ ಒಡೆಯ ನೀನು ಬಾರೋ ಬಸವ ಗುರುವೆ.
ಬೆಳೆವ ಹೃದಯದೊಳಗೆ ಇರುವ ಕಳೆಯ ತೆಗೆಯೋ ಬಸವ ಗುರುವೆ.
ಸುಳಿಯರಳಿಸಿ ಬೆಳೆಸುತ್ತದನು ಫಲವ ಕೊಡಿಸು ಬಸವ ಗುರುವೆ.
ಮನದ ಮಲಿನ ಪಾತ್ರೆಯನ್ನು ತೊಳೆಯೋ ನೀನು ಬಸವ ಗುರುವೆ.
ಊನವಿಲ್ಲದ ಅಮಲ ಕರುಣೆ ಪೂರೈಸೋ ಬಸವ ಗುರುವೆ.
ಅತ್ತಲಿತ್ತ ಹರಿಯದಂಥ ಚಿತ್ತ ನೀಡೋ ಬಸವ ಗುರುವೆ.
ಮುತ್ತಿನಂಥ ಮನವನಿತ್ತು ಎತ್ತಿಕೊಳ್ಳೋ ಬಸವ ಗುರುವೆ.
ಗುರುವು ನೀನು ನರನು ನಾನು ಶಿವನ ತೋರೋ ಬಸವ ಗುರುವೆ.
ಪರಮ ಪುಣ್ಯ ಪುರುಷ ನೀನು ದಿವ್ಯ ಯೋಗಿ ಬಸವ ಗುರುವೆ.
ಎನ್ನ ಕರ್ಣದಲ್ಲಿ ತುಂಬು ನಿನ್ನ ನಾಮ ಬಸವ ಗುರುವೆ.
ಮುನ್ನ ತೊಡೆಯು ತೆನ್ನ ತಪ್ಪ ಚಿನ್ನ ಮಾಡೋ ಬಸವ ಗುರುವೆ.
ನಿನ್ನ ಕರುಣೆಯನ್ನು ಎತ್ತು ಎಲ್ಲ ಕಾಯೋ ಬಸವ ಗುರುವೆ.
ಅನತವಾಗದಂಥ ಹಮ್ಮು ಈಯದಿರೋ ಬಸವ ಗುರುವೆ.
ನಿನ್ನ ನಾಮ ಪಠಿಸುತ್ತಿರಲು ಭವವು ಎಲ್ಲಿ ಬಸವ ಗುರುವೆ.
ಬನ್ನ ಓಡಿ ಭಕ್ತಿ ತುಂಬಿ ಶಿವವು ಎಲ್ಲ ಬಸವ ಗುರುವೆ.
ವಿಳಾಸವಾದೆ ಸರ್ವವ್ಯಾಪಿ ಪರಮನಿಗೆ ಬಸವ ಗುರುವೆ.
ಕಳುಹೆ ನಿನಗೆ ಭಿನ್ನಹವನು ದೇವನೊಲಿವ ಬಸವ ಗುರುವೆ.
ಆರು ಹಂತವೇರಿ ನೀನು ಐಕ್ಯನಾದೆ ಬಸವ ಗುರುವೆ.
ಆರುಣಿಯನು ಸಲಹಲಿಕ್ಕೆ ಭಕ್ತನಾದೆ ಬಸವ ಗುರುವೆ.
ಪಂಚಪರುಷ ಸಿದ್ಧಿ ಪಡೆದ ಸಾರ್ವಭೌಮ ಬಸವ ಗುರುವೆ.
ಮಿಂಚುತ್ತಿರುವ ಬೆಳಕಾಗಿ ಎಮ್ಮ ಮನದಿ ಬಸವ ಗುರುವೆ.
ಮಂತ್ರ ಪುರುಷ ತಂತ್ರ ಸಾರ ಭ್ರಾಂತಿ ದೂರ ಬಸವ ಗುರುವೆ.
ಮಂಥುವನ್ನು ಹರಿವ ಪ್ರಣವ ಶಕ್ತಿ ನೀನು ಬಸವ ಗುರುವೆ.
ನಿತ್ಯವಾದ ವಿಶ್ವಧರ್ಮ ಲೋಕ ಕೀರ್ತೆ ಬಸವ ಗುರುವೆ.
ಸತ್ತು ಚಿತ್ತಾನಂದ ಪ್ರಿಯೇ ಮಾತೆಗೊಲಿದ ಬಸವ ಗುರುವೆ.
ಬಸವಾರಸ ಬಸವಲಿಂಗ ಬಸವ ಪ್ರಭುವೆ ಪಾಹಿ ಮಾಂ.
ಬಸವ ತಂದೆ ಬಸವ ಬಂಧು ಬಸವ ಗುರುವೆ ರಕ್ಷ ಮಾಂ.
ಬಸವ ಗುರುವೆ ಬಸವ ಗುರುವೆ ಬಸವ ಗುರುವೆ ಪಾಹಿ ಮಾಂ.
ಬಸವ ಗುರುವೆ ಬಸವ ಗುರುವೆ ಬಸವ ಗುರುವೆ ರಕ್ಷ ಮಾಂ.
ಬಸವ ಗುರುವೆ ಬಸವ ಗುರುವೆ ಬಸವ ಗುರುವೆ ಪಾಹಿ ಮಾಂ. ಬಸವ ಗುರುವೆ ಬಸವ ಗುರುವೆ ಬಸವ ಗುರುವೆ ರಕ್ಷ ಮಾಂ. ಬಸವ ಗುರುವೆ ರಕ್ಷ ಮಾಂ. ಬಸವ ಗುರುವೆ ರಕ್ಷ ಮಾಂ.